ಅಂದ್ರೆ ನಮ್ಮ ಆಚರಣೆಗಳು ಹೆಂಗ? ಸತ್ಯದ ಆಚರಣೆಯಿಂದ ಕಟ್ಟಬೇಕಾಗ್ತದೆ ಸಮಾಜ. ನಮ್ಮ ಕೊಪ್ಪಳದ ಹತ್ರ ಒಂದು ಕಿನ್ನಾಳ ಅಂತ ಒಂದು ಹಳ್ಳಿ ಐತಿ. ಸತ್ಯದ ಆಚರಣೆ ಹೆಂಗಿರ್ತದೆ? ಮೊನ್ನೆ ಗಣಪತಿ ಹಬ್ಬ ಬಂತು. ಗಣಪತಿ ಹಬ್ಬಕ್ಕ ಊರನವರೆಲ್ಲ ಪಟ್ಟಿ ಮಾಡಿದ್ರು. ಪಟ್ಟಿ ಮಾಡಿ ಹುಡುಗರು ಡಿ ಜಿ ತಂದು ಕುಣಿಲಿಲ್ಲ, ಕುಡಿದು ಕುಣಿಲಿಲ್ಲ, ಡಿ ಜಿ ಹಚ್ಚಿ ಗಣಪತಿ ಮುಂದೆ ಕುಣಿಲಿಲ್ಲ. ಅವ್ರು ಏನ್ ಮಾಡಿದ್ರು ಅಂದ್ರ, ಗಣಪತಿ ಇಟ್ರು, ಪೂಜಾ ಮಾಡಿದ್ರು, ಬಂದ ದುಡ್ಡೆಲ್ಲ ಊರಿನ ರಸ್ತೆ ಇರ್ಲಿಲ್ಲ, ಸರ್ಕಾರಕ್ಕೆ ಅನುದಾನ ಕೇಳಿಲ್ಲ, ಬಂದ ದುಡ್ಡಿನಿಂದ ತಾವೇ ಊರಿನ ರಸ್ತೆ ಮಾಡ್ಕೊಂಡ್ರು. ಅನುದಾನದಿಂದ ಕಟ್ಟುವುದಲ್ಲ, ಆಚರಣೆಯಿಂದ ಕಟ್ಟಬೇಕಾಗ್ತದೆ ಜಗತ್ತನ್ನು, ಆಚರಣೆಯಿಂದ ಕಟ್ಟಬೇಕಾಗ್ತದೆ. ಅದಕ್ಕ ಸತ್ಯದ ಆಚರಣೆ ಬಹಳ ಮುಖ್ಯ. ಆಮೇಲೆ ಗಿಣಿಗೇರಿ ಅಂತ ಒಂದು ಊರು ಐತಿ, ಗಿಣಿಗೇರಿ. ಅಲ್ಲೊಂದು ಎರಡು ನೂರ ಎಂಬತ್ತು ಎಕರೆ ಕೆರೆ ಇತ್ತು. ಅದು ಎಲ್ಲ ಸ್ವಲ್ಪ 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 ಅವರು ಇವರು ಅಕ್ವೈರ್ ಮಾಡ್ಕೊಂಡಿದ್ರು. ಆ ಗಿಣಿಗೇರಿ ಕೆರೆ ಪುನರುಜ್ಜೀವನ ಮಾಡ್ಬೇಕಂತ ನಾವೆಲ್ಲ ಕೂಡಿ, ಹಳ್ಳಿ ಜನ ಕೂಡಿ ಒಂದು ಪ್ರಯತ್ನ ಪಟ್ವಿ. ನಿಮಗೆ ಆಶ್ಚರ್ಯ ಅನಿಸ್ಬೋದು, ಎರಡು ನೂರ ಎಂಬತ್ತು ಎಕರೆ ಕೆರೆ ಹೂಳೆತ್ತಿ ಒಟ್ಟ ನೀರಿದ್ದಿದ್ದಿಲ್ಲ ಕೆರೆಯಾಗ. ಹದಿನೆಂಟು ವರ್ಷ ನೀರಿದ್ದಿದ್ದಿಲ್ಲ, ತುಂಬಿದ್ದಿಲ್ಲ ಕೆರೆ. ಅದನ್ನ ಸುಮಾರು ಏಳೆಂಟು ಕಿಲೋಮೀಟರ್ ಎಲ್ಲ ಬಂಡ್ ಮಾಡಿ, ಫೆನ್ಸಿಂಗ್ ಮಾಡಿ, ಮಿಯಾವಾಕಿ ಫಾರೆಸ್ಟ್ ರೆಡಿ ಮಾಡಿ, ಚಿಲ್ಡ್ರನ್ ಪಾರ್ಕ್ ಮಾಡಿ, ಅಲ್ಲೊಂದು ಸಭಾಭವನ ಮಾಡಿ ಕೆರೆ ರೆಡಿ ಆತು. ಹದಿನೆಂಟು ವರ್ಷ ಆಗ್ಲಾರ್ದ ಮಳಿ ಅದೇ ವರ್ಷ ಮಳಿಯಾಗಿ ಕೆರೆ ತುಂಬಿತ್ತು. ಸರ್ಕಾರದ ಅನುದಾನದಿಂದಲ್ಲ, ಹಳ್ಳಿ ಜನ ಒಂದು ಕೋಟಿ ರೂಪಾಯಿ ಕೂಡಿಸಿ ಕೆರೆ ಕೊಟ್ಟರು. ಅನುದಾನದಿಂದಲ್ಲ, ಆಚರಣೆಯಿಂದ ನಮ್ಮ ನಾಡನ್ನು ನಾವು ಕಟ್ಟಬಹುದು, ಬದುಕನ್ನು ಕಟ್ಟಬಹುದು. ನಮ್ಮ ಏನಿಲ್ಲ, ಭಾರತ್ ಬಂದ್, ಕರ್ನಾಟಕ ಬಂದ್, ಹಿಂಗಾದ್ರೆ ದೇಶ ಉದ್ಧಾರ ಆಗೋದೆ ಅಂತ. ಶಾಲೆಗಳು ಬಂದ್, ನಾವೆಲ್ಲ ಸ್ಟ್ರೈಕ್ ಮಾಡ್ತೀವಿ, ಇಲ್ಲಿ ಶಾಲೆ ಬಂದ್ ಮಾಡ್ತೀವಿ, ಆಸ್ಪತ್ರೆ ಬಂದ್ ಮಾಡ್ತೀವಿ, ಹಾಲು ಬಂದ್, ನೀರು ಬಂದ್, ಬಾರ್ ಮಾತ್ರ ಬಂದಿಲ್ಲ, ಉಳಿದಿದ್ದೆಲ್ಲ ಬಂದಾಕ ಮತ್ತ ಅವತ್ತು ಜಾಸ್ತಿ ಇರ್ತಾವ. ಹಿಂಗಾದ್ರೆ ದೇಶ ಕಟ್ಟುವುದು ಯಾವಾಗ? ನಾವು ಸದಾಚಾರದಿಂದ ದೇಶ ಕಟ್ಟಬೇಕು. ಮನುಷ್ಯನೊಳಗೆ ಸದಾಚಾರ ಇರಬೇಕು, ಸದ್ಬುದ್ಧಿ ಇರಬೇಕು, ಸದ್ಭಾವ ಇರಬೇಕು. ನಮ್ಮ ಬುದ್ಧಿ ಹೆಂಗಾಗ್ಯಾವ ಅಂದ್ರೆ ಸ್ವಲ್ಪ ಕೆಟ್ಟಾವ. ಯಾವಾಗ ದೇವರು ಎದ್ಯಾಗ ಕುಂತ ದೈವಿ ಭಾವ ಇತ್ತು ಅಂದ್ರೆ ಸದ್ಬುದ್ಧಿ, ಬರೇ ಬುದ್ಧಿ ಇರುವುದಿಲ್ಲ, ಸದ್ಬುದ್ಧಿ ಇರ್ತೈತಿ. ಅದು ಸದ್ಬುದ್ಧಿ ಏನ್ ಮಾಡ್ತೈತಿ ಅಂದ್ರೆ ವಿಚಾರ ಮಾಡಾಕತ್ತೈತಿ. ಸದ್ವಿಚಾರ ಅಂತ ಕರೀತಾರ ಅದಕ್ಕೆ. ಯಾವುದು ಸರಿ ಯಾವುದು ತಪ್ಪು ಅಂತ ಸ್ವಲ್ಪ ವಿಚಾರ ಮಾಡಕ್ ಹಸ್ತೈತಿ. ಸರಿ ತಪ್ಪುಗಳನ್ನು ವಿಚಾರ ಮಾಡಕ್ ಹಸ್ತೈತಿ. ಈಗ ನೀವು ಮನ್ಯಾಗ ಇದು ಏನೋ ಆರಾಮಿಲ್ಲ ಅಂತ ತಿಳ್ಕೊಡ್ರಿ, ಸ್ಕ್ಯಾನ್ ಮಾಡಿಸ್ತೀರಿ ಇಲ್ಲ? ಸ್ಕ್ಯಾನ್ ಏನ್ ಮಾಡ್ತೈತಿ ಅಂದ್ರ ಎಲ್ಲಿ ದೋಷ ಐತಿ ಅದು ತೋರಿಸ್ಕೊಡ್ತೈತಿ. ಹಂಗ ಮನುಷ್ಯನಿಗೆ ಸದ್ ವಿಚಾರ ಅಂದ್ರೆ ಎಲ್ಲಿ ತಪ್ಪೈತಿ ತೋರಿಸ್ಕೊಡ್ತೈತಿ, ನಾ ಏನ್ ತಪ್ಪು ಮಾಡ್ತೇನೆ.
ಈ ಕಾಯಿಪಲ್ಯ ಮಾರ್ಕೆಟ್ಗೆ ಹೋಗ್ತೀರಿ, ಎಲ್ಲಾನು ಇದ್ದಿದ್ದೆಲ್ಲ ಕಾಯಿಪಲ್ಯ ಪುಟ್ಟ್ಯಾಗ ಹಾಕೊಂತೀರೇನ್? ಆರಿಸಿ ಹಾಕೊಂತೀರಿ, ಕೆಟ್ಟದ್ದು ತೆಗಿತೀರಿ, ಚಲೋದು ಪುಟ್ಟ್ಯಾಗ ಹಾಕೊಂತೀರಿ. ತಾಯಂದಿರ ಅನ್ನ ಮಾಡ್ತೀರಿ. ಅನ್ನ ಹೆಂಗ್ ಮಾಡ್ತೀರಿ ಅಂದ್ರೆ ಎಲ್ಲಾ ಕೂಡಿ ಮಾಡೋದಿಲ್ಲ. ಮೊದಲ ಅಕ್ಕಿ ಮರದಾಗ ಹಾಕೊಂತೀರಿ, ಅದನ್ನ ಹಳ್ಳ ಇದ್ದಿದ್ದು ತೆಗೆದು ಚಲೋ ಅಕ್ಕಿ ಕುಕ್ಕರಿಗೆ ಹಾಕ್ತೀರಿ. ಯಾಕಂದ್ರ ಹಳ್ಳ ಇದ್ರ ಹೊಟ್ಟೆ ಕೆಡ್ತೈತಿ ಅಂತ. ಹೆಂಗ ಕೆಟ್ಟ ಹಳ್ಳ ತೆಗೆದು ಚಲೋ ಅಕ್ಕಿ ಜೀವನ ಮಾಡ್ಕೊಂತೀರಲ್ಲ, ಜೀವನ ಅಂದ ಮೇಲೆ ಕೆಟ್ಟದ್ದು ಬರ್ತಿರ್ತೈತಿ. ಕೆಟ್ಟದ್ದು ಹಳ್ಳ ತೆಗೆದಂಗ ತೆಗೆದು ಒಗಿಬೇಕು, ಚಲೋದ ಅಕ್ಕಿ ಹೆಂಗ ಊಟ ಮಾಡ್ತಿರಲ್ಲ ಹಂಗ ಬದುಕಿನಲ್ಲಿ ಅಳವಡಿಸಿಕೊಂಡು ಬದುಕುವುದಕ್ಕೆ ಸದ್ ವಿಚಾರ ಅಂತ ಕರೀತಾರೆ. ಇದು ಸದ್ ವಿಚಾರ.